ವಾವ್, ಎಷ್ಟು ಚೆನ್ನಾಗಾಯಿತು ರಂಗೋಲಿ, ಸೂಪರ್. <laughs> ಇಷ್ಟು ಬೇಗ ಎದ್ದು ನಾನು ವಾಕಿಂಗ್ ಹೋಗಿ ಬರೋಷ್ಟರಲ್ಲಿ ಎಲ್ಲ ಕಸ ಹೊಡೆದು ರಂಗೋಲಿ ಹಾಕ್ತಾ ಇದ್ದಾಳ. ನನ್ನ ಮನ ಒಲಿಸ್ಬೇಕು ಅಂತ ಹಿಂಗೆ ಮಾಡಕತ್ತಾಳ ಏನೋ. ಏನಾದರೂ ಮಾಡಲಿ, ನಾನು ನೋಡಿದ್ರೆ ನೋಡ್ದಂಗೆ ಹೋಗೋದು ಒಳ್ಳೆಯದು. ಇವತ್ತು ಬೇಗ ಸ್ನಾನ ಮಾಡಿ ಇವತ್ತು ಚೆನ್ನಾಗಿರೋ ಒಂದು ಸೀರೆನ ಉಟ್ಕೋತೀನಿ. ನೋಡೋಣ, ಇವತ್ತಾದರೂ ನಾನು ಸೀರೆ ಉಟ್ಕೊಂಡಿರೋದು ನೋಡಿ ಅಮ್ಮವ್ರು ನನ್ನ ಜೊತೆ ಮಾತಾಡ್ತಾರ ಅಂತ ನೋಡೋಣ. ಅಮ್ಮವ್ರು ಇನ್ನೂ ಬಂದಿಲ್ಲ, ಅವ್ರು ಬರೋಷ್ಟರಲ್ಲಿ ಸ್ನಾನ ಮಾಡಿಕೊಂಡು ಯಾವುದೋ ಒಂದು ಸೀರೆನ ನನಗೆ ಜಾನು ಕೊಟ್ಟಿದ್ಲು, ಇದನ್ನ ಉಟ್ಕೋ ಅಂತ ಹೇಳಿ ಅವಳ್ದು, ಅದನ್ನೇ ಉಟ್ಕೋತೀನಿ. ನೋಡಬೇಕು ಹೇಗೆ ಕಾಣಿಸುತ್ತೋ ಏನೋ. ಅದು ಬ್ಲೌಸ್ ಬರ್ತತಿಲ್ಲ ಗೊತ್ತಿಲ್ಲ, ಹಾಕೊಂಡು ನೋಡ್ತೀನಿ. ಬಂದರೆ ಇವತ್ತು ಸೀರೆ ಉಟ್ಕೊಳ್ಳೋಣ. ಇವತ್ತು ಶುಕ್ರವಾರ ಐತಿ, ಹಂಗೆ ಇವತ್ತು ಲಕ್ಷ್ಮೀ ಪೂಜೆ ಇಟ್ಕೊಂಡಿದ್ದಾರೆ, ಅದಕ್ಕೆ ನಾನು ಸೀರೆ ಉಟ್ಕೊಂಡ್ರೆ ಅವ್ರಿಗೆ ಇಷ್ಟ ಆಗ್ತೈತಿ. ಯಾವಾಗಲೂ ಇದೊಂದೇ ಥರ ಡ್ರೆಸ್ ಹಾಕೊಂಡ್ರೆ ಅವರು ಬೇಜಾರು ಮಾಡ್ಕೋತಾರೆ ಏನೋ. ಅದಕ್ಕೆ ಹೋಗಿ ನೋಡೋಣ, ಸಿಂಪಲಾಗಿ ಉಟ್ಕೊಂಡು ಬರ್ತೀನಿ, ಹೆಂಗೆ ಕಾಣಿಸ್ತಾನ ಏನೋ. <laughs> ಬಂದು ಆ ದೇವರಿಗೆಲ್ಲ ಪೂಜೆ ಮಾಡಿ ಆಮೇಲೆ ಟೀ ಮಾಡ್ತೀನಿ. ಟೀ ಆದರೆ ನಾನು ಚಹಾ ಮಾಡ್ಕೊಬೇಕು, ಚಹಾ ಮಾಡ್ಕೊಂಡು ಕುಡಿತೀನಿ. ನನಗಿದು ಕಾಫಿ, ಬೂಸ್ಟು, ಹಾರ್ಲಿಕ್ಸ್ ಇದು ಯಾವುದೂ ಕುಡಿಯೋಕೆ ಆಗಂಗಿಲ್ಲ. ನನಗೇನಾಯಿತು, ನನಗೆ ಖಡಕ್ಕಾಗಿರುವಂಥ ಚಹಾ ಕುಡಿದ್ರೆ ತಲೆನೋವೆಲ್ಲ ಮಾಯ ಆಗ್ಬಿಡ್ತೈತಿ. ಅಮ್ಮವ್ರು ಬಂದಮೇಲೆ ಅವ್ರಿಗೇನು ಬೇಕು ಕೇಳಿ ಅವ್ರಿಗೆ ಮಾಡಿಕೊಡ್ಬೇಕು. ನಾನೀಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಕ್ರಿಶ್ ಇನ್ನೂ ಮಲ್ಕೊಂಡಿದ್ದಾನೆ, ಮಲ್ಕೊಲಿ. ಯಾವಾಗ ಹೇಳ್ತಾನೆ ಹೇಳಿ, ಮೊದಲೇ ಅವ್ನು ಲೇಟ್ ಮಾಡಿ ಹೇಳ್ತಾನೆ. ಮತ್ತು ನಾನು ಎನ್ಸಿದ್ರೆ ಕೋಪ ಮಾಡ್ಕೊಂಡ್ರೆ ಏನು ಮಾಡೋದು? ಬೇಡ ಬೇಡ, ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತೀನಿ. <laughs> ಸೀರೆ ಅಂತೂ ಉಟ್ಕೊಂಡೆ, ಉಟ್ಕೊಳಕ್ಕೆ ಬರುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ನಿ, ಒಟ್ಟಿನಲ್ಲಿ ಬಂತು. ಈಗ ಹೋಗಿ ಚಹಾ ಮಾಡ್ತಾನೆ.
ವಾವ್ ಸುಂದ್ರಿ, ನೀನು ಸೀರೆ ಉಟ್ಕೊಂಡಿದ್ಯಾ? ಏನು ಸಖತ್ತಾಗಿ ಕಾಣ್ತಾ ಇದೆಯೋ ಗೊತ್ತಾ? ಇದು ನೀನಂತ ನನಗೆ ಅನಿಸ್ತಾನೆ ಇಲ್ಲ ಸುಂದ್ರಿ. ಒಳ್ಳೆ ಹೀರೋಯಿನ್ ಏಂಜಲ್ ಥರ ಕಾಣ್ತಾ ಇದೀಯಾ. I love you. <laughs> ನಿಜವಾಗ್ಲೂ ನನಗೆ ನಿನ್ನ ನೋಡಿದ್ರೆ ಆಶ್ಚರ್ಯ ಆಗತ್ತೈತಿ. ನಿನ್ನ ಫಸ್ಟ್ ಟೈಮ್ ನಾನು ಸೀರಿಯಲ್ ನೋಡ್ತಾ ಇರೋದು.
ಹೌದಾ, ಹೆಂಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿ ಕಾಣ್ತಾ ಇದ್ದೀನ ಕ್ರಿಶ್? ಅಲ್ಲ, ಮಲ್ಕೊಂಡಿದ್ದೆ ತಾನೆ, ಹೆಂಗಿದ್ದೆ? ನೀನು ಮಲ್ಕೊಂಡಿದ್ದೆ ಅಂತ ನಾನು ಅನ್ಕೊಂಡಿದ್ರೆ ನೀನು ಸುಮ್ಮನೆ ಮಲ್ಕೊಂಡಿರೋ ಥರ ನಾಟಕ ಮಾಡತ್ತಿದ್ದೀನಾ?
ಅಯ್ಯೋ ಇಲ್ಲ ಸುಂದ್ರಿ, ಮಲ್ಕೋಬೇಕು ಅಂತ ನಾನು ನಿದ್ದೆನೇ ಮಾಡಿದ್ದೆ. ಏನೋ ಸೌಂಡ್ ಆಗೋದಾಯಿತು, ಆಮೇಲೆ ಶವರ್ ಸೌಂಡ್ ಆಯಿತು. ನೀನೇ ಸ್ನಾನ ಮಾಡ್ತಾ ಇದೀಯಾ ಅಂತ ಅಂದ್ಕೊಂಡೆ. ಕಣ್ಬಿಟ್ಟು ನೋಡಿದ್ರೆ ನೀನು ಸೀರೆಯಲ್ಲಿ ಪ್ರತ್ಯಕ್ಷ ಆಗಿಬಿಟ್ಟಿದ್ದಿ. <laughs> ನನಗೆ ಹೆಂಗೆ ನಿದ್ದೆ ಬರಬೇಕು ನೀನೇ ಹೇಳು. ಅದಕ್ಕೆ ಎದ್ದು ಬಂದ್ಬಿಟ್ಟೆ.
ಓ ಹೌದಾ, ಸರಿ ಸರಿ. ಹಾಗಾದ್ರೆ ನಾನು ಹೋಗಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತೀನಿ ಕ್ರಿಶ್. ನನಗೆ ತಲೆನೋವು ಸಾವತ್ತು ಯಾಕೋ ಲೈಟಾಗಿ, ಅದಕ್ಕಾಗಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತೀನಿ. ನಿಮ್ಗೇನು ಬೇಕು ಹೇಳಿದ್ರೆ ಅದನ್ನು ನಿಮಗೆ ಮಾಡ್ಕೊಡ್ತೀನಿ. ನೀವು ಕುಡಿಯೋದು ಇದಲ್ಲ, ಹಾರ್ಲಿಕ್ಸ್ ಕುಡಿತೀರಾ ಅಥವಾ ಬೂಸ್ಟ್ ಕುಡಿತೀರಾ ನೀವು?
ನನಗಿವಾಗ ನಿನ್ನ ನೋಡ್ತಾ ಇದ್ರೆ ನನಗೆ ಏನೋ ಬೇಡ ಅಂತ ಅನಿಸ್ತತಿ. ಹೌದು, ಏನು ಇವತ್ತು ಸ್ಪೆಷಲ್ ಸೀರೆ ಹಾಕೊಂಡಿದೀಯಾ?
ಅಯ್ಯೋ, ಸ್ಪೆಷಲ್ ಏನಿಲ್ಲ, ಅದು ಇವತ್ತು ಮನೇಲಿ ಅಮ್ಮವರು ಏನೋ ಒಂದು ಪೂಜೆನ ಇಟ್ಕೊಂಡಿನಿ ಅಂತ ನಿನ್ನೆ ಹೇಳಿದ್ರಲ್ವ, ಅದಕ್ಕಾಗಿ ಮನೇಲಿ ಇಟ್ಕೊಂಡಿದ್ದೀರಾ ಅಥವಾ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದೀರಾ ನನಗೆ ಅಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ. ಅದಕ್ಕಾಗಿ ಪೂಜೆಗೆ ನಾನು ಅದೇ ರೀತಿ ಇದ್ದರೆ ಹೆಂಗೆ ಅಂತೇಳಿ ನಿನ್ನೆ ಜಾನು ಬಂದು ನನಗೆ ಈ ಸೀರೆ ಉಟ್ಕೊಳ್ಳಿ ಅಂತ ಹೇಳಿ ಕೊಟ್ಟೋದ್ಲು. ಅದಕ್ಕೆ ಈ ಸೀರೆನ ನಾನು ವೇರ್ ಮಾಡಿದೆ. ಹೇಗೆ ಕಾಣ್ತಾ ಇದ್ದೀನಿ?
ಯಾವುದೇ ಹಾಕು, ಏನೇ ಹಾಕು, ಒಳ್ಳೆ ದಂತದ ಗೊಂಬೆ ಥರ ಕಾಣ್ತೀಯ ಸುಂದ್ರಿ ನೀನು. ಸರಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ನೀನು ಸ್ವಲ್ಪ ಟೀ ಮಾಡು, ನನಗೂ ಸ್ವಲ್ಪ ಇವತ್ತು ಟೀನೇ ಮಾಡು, ನಾನು ಟೀನೇ ಕುಡಿತೀನಿ.
ಹ್ಞೂ, ಆಯಿತು.
ಸುಂದ್ರಿ ಮನಸ್ಸಲ್ಲಿ ಎಷ್ಟೆಲ್ಲ ನೋವು ಇದೆ. ನಿನ್ನೆ ಹೋದಲ್ಲಿ ಏನಾಗಿದೆಯೋ ಏನೋ, ನಾನು ಕೇಳಬೇಕು ಅಂತ ಅಂದ್ಕೊಂಡೆ, ಕೇಳೋಕ್ಕೂ ಆಗಲಿಲ್ಲ. ಪಾಪ ಅಲ್ಲಿ ಏನಾಯ್ತೋ ಏನೋ, ನಾನು ಅವಳನ್ನ ಕೇಳಬೇಕಾಗಿತ್ತು. ಸುಂದ್ರಿ, ಒಂದು ನಿಮಿಷ. ಬೇಡ ಬಿಡು, ಇವಾಗ ನಗ್ನತ ಚೆನ್ನಾಗಿದ್ದಾಳ, ನಾನು ಕೇಳಿ ಅವಳನ್ನ ಸುಮ್ಮನೆ ಯಾಕೆ ಕಳ್ಸೋದು?
ಹಾಂ ಕ್ರೀಶ್.
ಏನಿಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಅದಕ್ಕೆ I love you ಅಂತ ಹೇಳೋದಕ್ಕೆ ಕರೆದೆ. <laughs> ಇವತ್ತು ನಿನ್ನ ಅಮ್ಮ ನೋಡಿ ಫುಲ್ಲು ಖುಷಿ ಆಗ್ತಾರೆ, ನೋಡ್ತಾ ಇರು.
ಹೌದಾ? <laughs> ಅಷ್ಟಾದರೆ ಸಾಕು ಕ್ರೀಶ್, ಅಮ್ಮ ಅವರು ನನ್ನನ್ನು ಒಪ್ಕೊಂಡ್ರೆ ಸಾಕಾಗಿದೆ ಇವಾಗ ನನಗೆ.
ಒಂದಲ್ಲ ಒಂದಿನ ನಿನ್ನ ಅಮ್ಮ ಒಪ್ಕೊಂಡ ಒಪ್ಕೋತಾಳೆ, ನೀ ಏನು ಯೋಚನೆ ಮಾಡಬೇಡ, ಸರಿನಾ? ಸರಿ, ನೀ ಟೀ ಮಾಡೋಗು, ನಾನೊಂದು ಹಾಫ್ ಆನ್ ಅವರಲ್ಲಿ ಬರ್ತೀನಿ, ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ, ಓಕೆನಾ?
ಫ್ರೆಶ್ ಅಪ್ ಆಗೋಕ್ಕೆ ಹಾಫ್ ಆನ್ ಅವರ್ ಬೇಕಾ ನಿಂಗೆ?
ಅಯ್ಯೋ ಸಾರಿ, ಯಾವುದೋ ಇದರಲ್ಲಿ ಹೇಳ್ಬಿಟ್ನಿ. ಫ್ರೆಶ್ ಅಪ್ ಆಗಿ ಬರ್ತೀನಿ ಒಂದು 10 ನಿಮಿಷ, ಓಕೆನಾ? ಅಷ್ಟರಲ್ಲಿ ನೀನು ಟೀ ಮಾಡು, ನಾನು ಪಟ್ ಅಂತ ಬರ್ತೀನಿ, ಸರಿನಾ?
ಸರಿ. ಇವತ್ತು ನೀನು ಪಂಚೆ ಮತ್ತು ಜುಪ್ಪ ಟೈಪ್ ಇರುತ್ತಲ್ಲ ಅದು ಹಾಕು, ಇಬ್ರಿಗೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಸರಿನಾ? ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಥವಾ ಮನೇಲೇ ಪೂಜೆ ಮಾಡಲಿ, ಈ ರೀತಿ ರೆಡಿ ಆಗು, ಇಬ್ಬರು ಚೆನ್ನಾಗಿ ಕಾಣ್ತೀವಿ, ಅಮ್ಮರಿಗೂ ಇಷ್ಟ ಆಗುತ್ತೆ ಅಂತ ಅನಿಸ್ತತಿ. ಏನಂತಿ ಕ್ರೀಶ್?
ಓಕೆ ಡಿಯರ್, ನಿನ್ನ ಇಷ್ಟನೇ ನನ್ನ ಇಷ್ಟ, ನೀ ಹೆಂಗೆ ಹೇಳ್ತೀಯೋ ಹಂಗೆ ಆಗಲಿ. <laughs> ಕೇಳಿ ಯಾಕೆ ಬೇಜಾರು ಮಾಡೋದು ಬಿಡು ಅಂತೇಳಿ ಸುಮ್ಮನೆ ಆದ್ನಿ. ಆದರೂ ಯಾಕೋ ನನ್ನ ಮುಂದೆ ಅವಳು ಹೇಳಿಲ್ಲ ಅಂದ್ರೆ ಅಲ್ಲಿ ತುಂಬಾ ಅವಳ ಮನಸ್ಸಿಗೆ ನೋವು ಮಾಡಿರ್ತಾರೆ. ಅದಕ್ಕೆ ನನ್ನ ಮುಂದೆ ಏನೂ ಹೇಳಿಲ್ಲ ಸುಂದ್ರಿ. ಪರವಾಗಿಲ್ಲ, ಇವತ್ತು ಹೋಗಿ ಬಂದಮೇಲೆ ಕೇಳ್ತೀನಿ.
ಹಾಂ, ಅಮ್ಮವ್ರಿಗೆ ಏನು ಕುಡಿತಾರೋ ಏನೋ, ಅವರು ಟೀನ ಕುಡಿತಾರ, ಅದನ್ನೇ ಮಾಡಿಬಿಡ್ತೇನೆ. ಹಾಲು ನೋಡಿ ಎಷ್ಟು ಬೇಕಷ್ಟು ಹಾಕೊಂಡು ಅದ್ರಾಗ ಟೀ ಇಟ್ಬಿಡ್ತಾನೆ. ಹಾಲ್ನಾಗ ಮಾಡಿದ್ರೆ ಕೇಟಿ ಆದಂಗೆ ಆಗ್ತತಿ, ಟೇಸ್ಟು ಆಗ್ತತಿ, ಅಮ್ಮವ್ರಿಗೆ ಇಷ್ಟನೂ ಆಗ್ತತಿ. ಅಯ್ಯೋ, ಯಾರಿದು ಸೀರೆ ಉಟ್ಕೊಂಡು ನಿಂತಿರೋದು? ಸುಂದ್ರಿನಾ? ಯಾರು ಟೀ ಮಾಡ್ತಾ ಇರೋದು? ಅಮ್ಮೋರೆ, ನಾನೇ ಅಮ್ಮೋರೆ, ಸುಂದ್ರಿ. ಅದು ಇವತ್ತು ನೀವು ದೇವಸ್ಥಾನಕ್ಕೇನೋ ಪೂಜೆ ಇಟ್ಕೊಂಡಿನಿ ಅಂದ್ರಲ್ಲ, ಅದಕ್ಕಾಗಿ ಇದು ಸೀರೆನ ಉಟ್ಕೊಂಡೆ. ಚೆನ್ನಾಗಿ ಕಾಣ್ತಾ ಇದೆಯಾ ಅಮ್ಮೋರೆ? ನೀನು ನನ್ನ ಮಾತಾಡಿಸ್ಬಾರ್ದು ಅಂತ ನಿಂಗೆ ನಾನು ಎಷ್ಟು ಸಾರಿ ಹೇಳಿದ್ದೀನಿ. ಅಲ್ಲ, ಇದನ್ನ ನಾನು ಜಾನು ಕೊಟ್ಟಿ ಸೀರೆ, ಅವಳು ಯಾಕೆ ನೀನು ಕೊಟ್ಲು? ನೀನು ಯಾಕೆ ಉಟ್ಕೊಂಡಿದೀಯಾ? ನೀನು ಎಲ್ಲೂ ಬರೋದು ಬೇಕಾಗಿಲ್ಲ, ನೀನು ಇಲ್ಲೇ ಇರು, ನಿನ್ನ ಕರ್ಕೊಂಡು ಹೋಗಕ್ಕೆ ನನಗೆ ಇಷ್ಟ ಇಲ್ಲ. ಅದು ಅಮ್ಮೋರೆ, ನಾನು ಬಟ್ಟೆಗಳನ್ನ ತಂದೇ ಇಲ್ಲ, ಅದು ಒಂದೇ ಬಟ್ಟೆ ಮೇಲೆ ಇತ್ತೆ. ಜಾನುನೇ ಒಂದೆರಡು ಬಟ್ಟೆ ಕೊಟ್ಲು. ಆಮೇಲೆ ಇವತ್ತು ಪೂಜೆ ಅಂದ ತಕ್ಷಣ ಅವಳೇ ಈ ಸೀರೆನ ತಂದು ಕೊಟ್ಲು, ಅದಕ್ಕೆ ಉಟ್ಕೊಂಡೆ ಅಮ್ಮೋರೆ. ಇಲ್ಲಾಂದಿದ್ರೆ ನಾನು ಉಟ್ಕೋತಾ ಇರಲಿಲ್ಲ.
ಛೇ, ನಾನು ನೋಡು ಬರಬಾರ್ದನ್ನತ್ತಾನ. ಇವ್ರ ಸಲುವಾಗಿ ಪೂಜೆ ಇಟ್ಕೊಳ್ಳೋಣ, ಇವ್ರಿಗೆ ಬರಬಾರ್ದಂತ. ಸರಿ ಆಯಿತು, 10 ಗಂಟೆಗೆಲ್ಲ ಅಲ್ಲಿ ಪೂಜೆ ಆಗ್ತಿರುತ್ತೆ, ನಾವೆಲ್ಲ ಅಲ್ಲಿಗೆ ಹೋಗ್ಬೇಕು. ಬೇಗ ಕೃಷಿಗೆ ಅದು ರೆಡಿ ಆಗಂತ ಹೇಳು. ಎದ್ದಿದ್ದಾರೆ ಅಮ್ಮರೇ, ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾರೆ, ಫ್ರೆಶ್ ಅಪ್ ಆಗಿ ಬರ್ತಾರೆ. ನಿಮ್ಗೆ ಟೀ ಹಾಕೊಡ್ಲಾ ಅಮ್ಮರೇ? ಹ್ಞೂ ಹ್ಞೂ ಆಯ್ತು, ಅಲ್ಲಿ ಕುಂತಿರ್ತೇನೋ, ತೊಗೊಂಡು ಬಾ. ಅಮ್ಮರೇ, ಅದು ಈ ಸೀರೆ ಉಟ್ಕೊಂಡಿದ್ಕ ನಿಮ್ಗೆ ಏನಾದರೂ ಬೇಜಾರಾಯ್ತಾ? ನಾನು ತಂದೆ ಇಲ್ಲಲ್ಲ, ಹೋಗಿದ್ನಿ ನಿನ್ನೆ ತೊಗೊಂಬರ್ಬೇಕು ಅಂತ ಹೇಳಿ. ನನ್ನ ಚಿಕ್ಕಮ್ಮ ನನ್ನ ಮನೆಯೊಳಗೆ ಸೇರಿಸ್ಲಿಲ್ಲ ಅಮ್ಮವ್ರೆ. ಅದಕ್ಕೆ ನಾನು ಈ ಕಡೆಯಿಂದ ಈ ಕಡೆನೇ ಬಂದುಬಿಟ್ಟೆ. ನನ್ನ ಬಟ್ಟೆ ಆದರೆ ತೊಗೊಂಡು ಹೋಗ್ತೀನಿ ಅಂತಂದೆ. ಎಲ್ಲಿ ಬಟ್ಟೆ ಅದನ್ನ ಹಾಕೊಂಡ ಸಾಯಿ ಅಂತ ದೊಡ್ಡ ಮನೆಗೆ ಹೋಗಿನಂತೀವಿ ಅಂತ ಹಿಂಗೆಲ್ಲ ಭಯಕತ್ರ ಅಮ್ಮವ್ರೆ. ಅದಕ್ಕೆ ಇತ್ರ ಇರವಲ್ದಾಗಂತ ಬಿಡ ಅಂತೇಳಿ ಅದ್ರ ಮೇಲೇ ಇತ್ರ ಆಯ್ತು ಅಂತೇಳಿ ಬಂದುಬಿಟ್ಟೆ ಅಮ್ಮವ್ರೆ. ಅವಾಗ ಜಾನುನೇ ನನಗೆ ಒಂದೆರಡು ಬಟ್ಟೆನ ಕೊಟ್ಲು. ಆಮೇಲೆ ನೀವು ದೇವಸ್ಥಾನಕ್ಕೆ ಹೋಗಬೇಕು ಅಂದಿರೋದಕ್ಕೆ ಮತ್ತು ಈ ಸೀರೆನ ಕೊಟ್ಲು. ಅದಕ್ಕೆ ನನಗೆ ಹೇಗೆ ಬರುತ್ತೋ ಹಾಗೂ ಉಟ್ಕೊಂಡು ಬಂದೆ. ಚೆನ್ನಾಗಿ ಕಾಣ್ತಾ ಇದೆಯಾ ಅಮ್ಮರೇ? ಹ್ಞೂ ಹ್ಞೂ ಆಯಿತು, ಬೇಗ ಬೇಗ ಕ್ರಿಶ ಮತ್ತು ಜನನ ಎಬ್ಬಿಸಿ ಅವ್ರಿಗೆ ರೆಡಿ ಆಗಂತ ಹೇಳು. 8:30ಗೆಲ್ಲ ನಾವು ಅಲ್ಲಿಗೆ ಇರಬೇಕು, ಸರಿನಾ? ಸರಿ ಅಮ್ಮರೇ. ಎಷ್ಟು ಚಂದ ಕಾಣತ್ತಾಳ ಸುಂದ್ರಿ, ಮುತ್ತಾಗಿ ಕಾಣತ್ತಾಳ. ಆಕಿ ಮುಂದೆ ನಾನು ಹಿಂಗೆ ಮಾತಾಡಿನಿ ಅಂದ್ರೆ ಹಾಂ ನನ್ನ ಮ್ಯಾಲೆ ತಲೆ ಮೇಲೆ ಹತ್ಕೊಂಡು ಬಿಡ್ತಾ. ಅದಕ್ಕೆ ಸುಮ್ಮನೆ ಅದನ್ನು ನಂದದ ಗೊಂಬೆ ಕಂಡಂಗೆ ಕಾಣಕತ್ತಾಳ. ನಿಜವಾಗ್ಲೂ ಕ್ರಿಶ್ ಈಕಿಗೆ ಸರಿಯಾದ ಜೋಡಿ ಅಂತ ನನಗೆ ಇವಾಗ ಅನ್ಸಾತಿ. ಎಲ್ಲ ಕೆಲಸ ಮಾಡಿದಾಳು, ಮನೆ ಕಸ ಹೊಡೆದು ಎಲ್ಲ ಒರೆಸಿ ಅಂಗಳ ಎಲ್ಲ ಕಸ ಹೊಡೆದಾಳ, ರಂಗೋಲಿ ಹಾಕ್ಯಾಳ. ಇವಾಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಟೀ ಕೂಡ ಮಾಡಕತ್ತಾಳ. ನಾನು ಯಾವತ್ತೂ ಒಂದಿನಾನು ಹಿಂಗೆ ಮಾಡೇ ಇಲ್ಲ, ಆದರೆ ಇವಳು ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ. ಈ ಸೊಸಿ ಅಂತ ಒಪ್ಕೊಳ್ದೆ ಇರೋಕ್ಕೂ ಆಗತ್ತಿಲ್ಲ. ಒಪ್ಕೊಂಡ್ರೆ ನನ್ನ ಗಂಡ ಬಂದು ಏನಂತಾನ ಅನ್ನೋದೊಂದು ಭಯ. ಆದರೂ ನಾನು ಇಷ್ಟು ಜಲ್ದಿ ಒಪ್ಕೊಂಡ್ರೆ ಅವ್ರಿಗೆ ಸಲಿಗೆ ಕೊಟ್ಟಂಗೆ ಆಗ್ತತಿ. ಅದಕ್ಕೆ ಟೈಮ್ ಬರಲಿ. ಅಲ್ಲ, ನಾನು ಯಾಕೆ ಅವ್ಳು ಕೆಲಸ ಮಾಡೋದಿಲ್ಲ ನೋಡಿ ಮನಸ್ಸು ಕರಗ್ತೈತಿ. ನಾನು ಮನಸ್ಸನ್ನ ಕರಗಿಸ್ಕೋಬಾರ್ದು. ಕೆಲಸ ಮಾಡಿದ್ಕ ಕೆಲಸದವ್ರು ಕೆಲಸ ಮಾಡ್ತಾರೋ ಹಂಗಂತ ನನ್ನ ಮನಸ್ಸು ಏನು ಕರಗ್ತತಿ? ಇಲ್ಲಲ್ಲ, ರೊಕ್ಕ ಕೊಟ್ಟು ಕಳಿಸ್ತೀನಿ. ಆದರೆ ಈಕೆ ಯಾಕೆ ನನ್ನ ಮನಸ್ಸು ಕರಗ್ತತಿ ಗೊತ್ತಾಗಲ್ದು. ನನಗೆ ಮೋಸ ಮಾಡಿ ಮದುವೆ ಆಗಿ ಬಂದಾರೆ ಇವರು, ಇವ್ರನ್ನ ಕ್ಷಮಿಸಬಾರ್ದು. ಕ್ರಿಶಲ್ಲಿ ಇನ್ನೂ ಬರಲೇ ಇಲ್ಲ. ಅಯ್ಯೋ ಅಮ್ಮ, ಹಿಂದೆ ತಿರುಗಿ ನೋಡಮ್ಮ, ಅಣ್ಣ ಹೆಂಗೆ ರೆಡಿಯಾಗಿ ಬಂದಾನಂತೇಳಿ. ವಾವ್, ಸೂಪರ್ ಅಣ್ಣ, ಸಕ್ಕತ್ತಾಗಿ ಕಾಣ್ತಾ ಇದೆಯಾ ಈ ಡ್ರೆಸ್ಸಲ್ಲಿ.
ಹೇಗೆ ಕಾಣಿಸ್ತಾ ಇದ್ದೀನಿ ಅಮ್ಮ? ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಈ ಡ್ರೆಸ್ಸಲ್ಲಿ?
<laughs> ಸೂಪರಾಗಿ ಕಾಣಿಸ್ತಾ ಇದೆಯಾ ಮಗನೇ, ನಿಜವಾಗ್ಲು ಇದ್ರ ಡ್ರೆಸ್ಸಲ್ಲಿ ಒಳ್ಳೆ ಮದುಮಗನ ಥರ ಕಾಣ್ತಾ ಇದೆಯಾ.
ಹೌದಾ ಅಮ್ಮ? ಆದರೆ ಮದುವೆ ಆಗಿದೆಯಲ್ಲ ಅಮ್ಮ ಇವಾಗ.
ನಾನು ಯಾಕೆ ನಿನ್ನ ಜೊತೆ ಮಾತಾಡ್ದೆ? ನಾನು ನಿನ್ನ ಜೊತೆ ಮಾತಾಡಬಾರ್ದು. ಸರಿ ಜನ, ಬೇಗ ಬೇಗ ಬಾ ಅಂತ ಹೇಳೋರಿಗೆ.
ಅಯ್ಯೋ ಅಮ್ಮ, ಏನಮ್ಮ ನೀನು ಮಾತಾಡೋದು ಮಾತಾಡಿ ಇವಾಗ ಸುಮ್ಮನೆ ಹೋಗ್ತಾ ಇದೀಯಾ?
ಜನ ಅವ್ರಿಗೆ ಹೇಳು ಸುಮ್ಮನೆ ಬರೋದಕ್ಕೆ ಏನು. ಸರಿ ಅಮ್ಮ, ಅಣ್ಣ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅಮ್ಮ, ಕಾರ್ ತಗೊಂಡು ಹೋಗೋಣವಾ? ಕಾಲು ನೋವು ಅಮ್ಮ. ಪಕ್ಕದಲ್ಲಿರೋ ಗುಡಿ, ಇಲ್ಲೇ ದೇವಸ್ಥಾನಕ್ಕೆ ಹೋಗಕ್ಕೆ ನಿಂಗೆ ಕಾಲು ನೋವಾ? ಸುತ್ಕೊಂಬ ಅಂದ್ರೆ ಊರೆಲ್ಲ ಸುತ್ಕೊಂಡು ಬರ್ತೀವಿ. ಹಾಂ, ಇಲ್ಲಿಗೆ ಹೋಗಕ್ಕೆ ನಿನ್ಗೆ ಕಾರ್ ಬೇಕೇನ? ಬಡ ಬಡ ಬರ್ರಿ ಎಲ್ಲರೂ, ಏನು ಭಾಳ ದೂರ ಇಲ್ಲ, ಇಲ್ಲಿ ಬಾಜುನೇ ಐತಿ. ಸರಿ ಅಮ್ಮ.
ಸುಂದ್ರಿ, ಹೇಗೆ ಕಾಣಿಸ್ತಾ ಇದ್ದೀನಿ ಈ ಡ್ರೆಸ್ಸಲ್ಲಿ?
ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಕ್ರಿಶ್, ನಿಜವಾಗ್ಲೂ ಒಳ್ಳೆ ಮದುಮಗನ ಥರನೇ ಕಾಣ್ತಾ ಇದೆಯಾ.